Hi friends, backpack with Shetty. Good morning friends. Friends, ನೀವು ನೋಡ್ತಿರೋದು ನನ್ನ ಶಿವ. ನನ್ನ ಶಿವ ಅಂದರೆ ನನ್ನ ನಂಬಿಕೆ, ನನ್ನ ಪ್ರೀತಿ. ನನ್ನ ಲೈಫಲ್ಲಿ ಯಾವುದೇ ಮೂಮೆಂಟ್ ಕ್ರಿಯೇಟ್ ಮಾಡೋದು ಶಿವ ಅನ್ನೋದು ನನ್ನ ಬಲವಾದ ನಂಬಿಕೆ. ನನ್ನ ಈ ಶಿವನ ಕೊಟ್ಟಿದ್ದು ನನ್ನ ಫ್ರೆಂಡ್ಸ್. ಡೈಲಿ ಬೆಳಗ್ಗೆದ್ದು ಶಿವನ ಹತ್ರ ಮಾತಾಡಿ ನನ್ನ ರೊಟೀನ್ ಸ್ಟಾರ್ಟ್ ಆಗುತ್ತೆ. ನಾನೇ ರೆಡಿ ಮಾಡ್ಕೊಂಡಿರೋ ಹೋಮ್ ಮೇಡ್ ಪ್ರೋಟೀನ್ ಶೇಕ್ನ ಕುಡಿದು ಕಲ್ಟಿಗೆ ಹೊರಟೆ. ಹೋಗ್ತಾ ದಾರಿಲಿ BJP office ಮುಂದ್ಗಡೆ 25 ರುಪೀಸ್ಗೆ ಎಳ್ನೀರು ಸಿಗುತ್ತೆ. ಇಲ್ಲಿ ಎಳ್ನೀರು ಕುಡಿದು ಹೋಗೋದು ನನ್ನ ಡೈಲಿ ರೊಟೀನ್. ನಾನು ಎಳ್ನೀರು ಕುಡಿಯೋದನ್ನ ವೀಡಿಯೋ ಮಾಡ್ಕೊಳ್ಳೋಕ್ಕೋಗಿ ಚೆಲ್ಕೊಂಡೆ. ಎಳ್ನೀರು ಕುಡ್ಕೊಂಡು ಮುಂದೆ ಹೋಗಬೇಕಾದ್ರೆ ನಂಗೆ ಫಸ್ಟ್ ಸಿಗೋದು ಸಾಯಿಬಾಬಾ. ಆ್ಯಕ್ಚುಲಿ ನಾನಿರೋದು ಮಲ್ಲೇಶ್ವರಂ ಟೆಂಪಲ್ ಸ್ಟ್ರೀಟಲ್ಲಿ. ನನ್ನ ಸುತ್ತಮುತ್ತ ತುಂಬಾ ದೇವಸ್ಥಾನಗಳಿವೆ. ನನಗೆ ಫಸ್ಟ್ ಸಿಗೋದು ಸಾಯಿಬಾಬಾ. ಸಾಯಿಬಾಬನಿಗೆ ಗುಡ್ ಮಾರ್ನಿಂಗ್ ಹೇಳಿ ನಮಸ್ಕಾರ ಮಾಡಿಕೊಂಡು ಕಲ್ಟ್ ಹತ್ರ ರೀಚ್ ಆದೆ. ರೂಮಿಂದ ಒಂದು 20 ಮಿನಿಟ್ಸ್ ವಾಕ್ ಮಾಡಬೇಕು. ಕಲ್ಟಿಗೆ ಬಂದು ಶೂ ಹಾಕ್ಕೊಂಡು ಮುಖ ತೊಳ್ಕೊಂಡು ಅಟೆಂಡೆನ್ಸ್ ಮಾರ್ಕ್ ಮಾಡಿ ಇವತ್ತು ಕ್ಲಾಸ್ ನೋಡಿದ್ರೆ S&C trainer Bharat. ನಮ್ಮ ಟ್ರೈನರ್ ಭರತ್ ಇವರೇ, ಗುಡ್ ಟ್ರೈನರ್. ಎಲ್ಲರ ಹತ್ರನೂ ಕ್ಯಾಶುವಲಾಗಿ ಮಾತಾಡಿಸ್ಕೊಂಡು ಎಫೆಕ್ಟಿವ್ ಆಗಿ ವರ್ಕೌಟ್ ಮಾಡಿಸ್ತಾರೆ.
Good morning, everyone. Anybody doing less than 5 classes here?
ಕಲ್ಟಲ್ಲಿ 50 minutes continuous ಆಗಿ ವರ್ಕೌಟ್ ಇರುತ್ತೆ.
Down and up. Very good job. Slow down, faster. Slow down, faster. Keep going, keep going.
Next class ಬಂದುಬಿಟ್ಟು ಡ್ಯಾನ್ಸ್ ಕ್ಲಾಸ್. ಡ್ಯಾನ್ಸ್ ಕ್ಲಾಸ್ ಹೇಗಿತ್ತು ಅಂತ ನೀವೇ ನೋಡಿ. ಫ್ರೆಂಡ್ಸ್, ಕಲ್ಟ್ ಕ್ಲಾಸ್ ಆಯಿತು. 9 o'clock, 10 o'clock office ಇದೆ. ಫ್ರೆಂಡ್ಸ್, ರೂಮಿಗೆ ಬಂದುಬಿಟ್ಟು ಅಮ್ಮನಿಗೂ ಸುನಿಗೂ ಕಾನ್ಫರೆನ್ಸ್ ಕಾಲ್ ಮಾಡಿ ಆಫೀಸಿಗೆ ಹೊರಟೆ. ಹಾಯ್ ಫ್ರೆಂಡ್ಸ್, ಆಫೀಸಿಗೆ ಟೈಮ್ ಆಯಿತು. ಕಲ್ಟಿಂದ ಬಂದು ತಣ್ಣೀರು ಸ್ನಾನ ಮಾಡಿಕೊಂಡು ಒಂದು ಫ್ರೆಶ್ ಮೂಡಲ್ಲಿ ಆಫೀಸಿಗೆ ಹೊರಟೆ. ಬೆಳಗ್ಗೆದ್ದು ತಣ್ಣೀರು ಸ್ನಾನ ಮಾಡೋದ್ರಿಂದ ಡೇ ಫುಲ್ ನಿಮ್ಮನ್ನ ಆ್ಯಕ್ಟಿವ್ ಆಗಿಡುತ್ತೆ. ನೀವು ಬೆಳಗ್ಗೆದ್ದು ತಣ್ಣೀರು ಸ್ನಾನ ಮಾಡೋದು ಅಭ್ಯಾಸ ಮಾಡ್ಕೊಳ್ಳಿ. ಬಿಸಿಬೇಳೆ ಭಾತ್ ತಿನ್ಕೊಂಡು ಆಫೀಸಿಗೆ ಬಂದೆ. ಆಫೀಸಲ್ಲಿ ಇನ್ನೂ ಯಾರೂ ಬಂದಿಲ್ಲ.
ಫ್ರೆಂಡ್ಸ್, ನಾನು ವರ್ಕ್ ಮಾಡ್ತಿರೋದು MEP design engineer ಆಗಿ. ಬಂದ ತಕ್ಷಣ ಸಿಸ್ಟಮ್ ಆನ್ ಮಾಡಿ ವರ್ಕ್ ಸ್ಟಾರ್ಟ್ ಮಾಡಿದೆ. ವರ್ಕ್ ಮಾಡ್ತಾ ಟೀ ಟೈಮ್ ಆಗಿದೆ ಗೊತ್ತಾಗಿಲ್ಲ. ಟೀ ಅವ್ರು ಬಂದರು. ಒಂದು ಫ್ರೆಶ್ ಲೈಮ್ ಟೀ ಕುಡಿದು ಮತ್ತೆ ವರ್ಕ್ ಮೋಡಿಗೆ ಆನ್ ಆಗ್ತೀನಿ. ಕಂಟಿನ್ಯೂಸ್ ಆಗಿ ವರ್ಕ್ ಇದ್ದರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಮತ್ತೆ ಟೈಮ್ ನೋಡಿದ್ರೆ ಲಂಚ್ ಟೈಮ್ 1 o'clock ಆಯಿತು. ಜಾಸ್ತಿ ತಿಂದರೆ ನಿದ್ದೆ ಬರುತ್ತೆ ಅಂತ ಸಿಂಗಲ್ ಮುದ್ದೆ ತಿನ್ಕೊಂಡು ಮತ್ತೆ ಆಫೀಸಿಗೆ ಬಂದು ಸಿಸ್ಟಮ್ ಆನ್ ಮಾಡಿ ಮತ್ತೆ ವರ್ಕ್ ಸ್ಟಾರ್ಟ್. ಮತ್ತೆ ಕಾಫಿ ಕುಡಿದು ಕೊಟ್ಟಿದ್ದ ಟಾಸ್ಕ್ ಮುಗಿಸಿ ಟೈಮ್ ನೋಡಿದ್ರೆ 6 o'clock. ಆಫೀಸಿಂದ ಹೊರಗೆ ಬಂದು ಹೊರಗಡೆ ಪ್ರಪಂಚ ನೋಡಿದಾಗ ಆಗೋ ಖುಷಿನೇ ಬೇರೆ. ಫ್ರೆಂಡ್ಸ್, ಆಫೀಸಿಂದ ಬಂದು ಜಿಮ್ಮಿಗೆ ಹೊರಟೆ.
ಹಾಯ್ ಫ್ರೆಂಡ್ಸ್, ಇದು ನನ್ನ ಜಿಮ್ಮು.
ಫಿಟ್ನೆಸ್ ಫ್ರೆಂಡ್ಸ್, ಎರಡೇ ದಿನದಲ್ಲಿ ರಿಸಲ್ಟ್ ಬೇಕು ಅಂತ ಜಿಮ್ಮಿಗೆ ಹೋಗೋರಿಗೆ ಫಿಟ್ನೆಸ್ ಅನ್ನೋದು ಜರ್ನಿ, ರಿಸಲ್ಟ್ ಅಲ್ಲ.
ಹಾಯ್ ಫ್ರೆಂಡ್ಸ್, ಇದೇ ನನ್ನ ಸಣ್ಣ ಪ್ರಪಂಚ. ರೂಮು, ಪೂಜಾ ರೂಮು, ಹಾಲು, ಬೆಡ್ರೂಮು ಎಲ್ಲ ಒಂದೇ ರೂಮಲ್ಲಿ. ಬೆಂಗಳೂರು ಆಲ್ಮೋಸ್ಟ್ ಬ್ಯಾಚುಲರ್ ಲೈಫ್ ಇದೇ ಥರ ಇರುತ್ತೆ.
ಫ್ರೆಂಡ್ಸ್, ನೀವು ನೋಡ್ತಿರೋದು ನನ್ನ ಸಣ್ಣ ಕಿಚನ್. ಇದು ನನ್ನ ದೇವ್ರ ಮನೆ. ಇದು ನನ್ನ ಬಾಲ್ಕನಿ. ಫ್ರೆಂಡ್ಸ್, ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಿದ್ದೀನಿ ನನ್ನ ಫೇವ್ರೇಟ್ ವ್ಯೂ ಪಾಯಿಂಟ್ಗೆ. ಈ ವ್ಯೂ ಪಾಯಿಂಟ್ ನಂಗೆ ಲೋನ್ಲಿ ಫೀಲ್ ಆದಾಗ ಮುಖ ಕೊಡ್ದಂಗೆ ಹೇಳುತ್ತೆ, ಪ್ರಪಂಚದಲ್ಲಿ ಇಷ್ಟು ಜನ ಬದುಕ್ತಿದ್ದಾರೆ, ನೀನು ಯಾಕೆ ಫೀಲ್ ಆಗ್ತೀಯಾ ಅಂತ. ಇಲ್ಲಿ ಕೂತ್ಕೊಂಡು ಆಕಾಶ ನೋಡಿದ್ರೆ ನಮ್ಮ ಸ್ವಂತ ಆಗಿರೋ ಚಂದ್ರ, ಬೆಳ್ದಿಂಗಳು ನನ್ನ ಸಂತೋಷಕ್ಕೆ ಕಾರಣ ಆಗುತ್ತೆ. ಫ್ರೆಂಡ್ಸ್, ಈ ವ್ಯೂ ಪಾಯಿಂಟ್ ನಿಮಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟೆಲ್ಲ ಮುಗಿಸ್ಕೊಂಡು ರೂಮಿಗೆ ಬಂದು ಟೈಮ್ ನೋಡಿದ್ರೆ 10 o'clock. ಹಂಗಂತ ಟೈಮ್ ನೋಡ್ಕೊಂಡು ಮಲ್ಕೋತೀನಿ ಅನ್ಕೊಂಡ್ರಾ? ಇಲ್ಲ. ಏನೂ ಇಲ್ಲ ಅಂದ್ರೂ ಇನ್ಸ್ಟಾಗ್ರಾಮ್ ಹೋಗ್ಬಿಟ್ಟು ಸುಮ್ಮನೆ ಸ್ಕ್ರೋಲ್ ಮಾಡಿಕೊಂಡು ಟೈಮ್ ಹೋಗಿದೆ ಗೊತ್ತಾಗಲ್ಲ. ಇನ್ನು ಬೇರೆ ಮಲಗಿ ಬೆಳಗ್ಗೆ 6 ಗಂಟೆಗೆ ಎದ್ದು ಕಲ್ಟಿಗೆ ಹೋಗಬೇಕು. ಫ್ರೆಂಡ್ಸ್, ನನ್ನ day routine almost Monday to Friday same ಇದೇ ಥರ ಇರುತ್ತೆ. ನನ್ನ ಈ ಡೇ ರೊಟೀನ್ ನಿಮ್ಗೆ ಇಷ್ಟ ಆಗಿದ್ದರೆ ಶೇರ್, ಲೈಕ್, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಯಾವಾಗಲೂ ನನ್ನ ಮೇಲೆ ಇದೇ ಥರ ಇರಲಿ.